ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೆ, Acharya Sculpture ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಜ್ಯೋತಿಷ್ಯ ವಿಚಾರದಲ್ಲಿ ಕಳೆದ ಬಾರಿ ನಾವು ಗುರು ಮಹಾದಶೆಯ ಕಂಪ್ಲೀಟು 16 ವರ್ಷಗಳ ಒಂದು ಫಲಾನ ನಾವು ಕಂಪ್ಲೀಟ್ ಇನ್ಫಾರ್ಮೇಷನ್ ತಗೊಂಡಿದ್ವಿ. ಈ ಒಂದು ವಿಡಿಯೋದಲ್ಲಿ ಬುಧ ಮಹಾದಶೆ, ಬುಧ ಗ್ರಹದ ಮಹಾದಶೆ 17 ವರ್ಷ ಇರುತ್ತೆ. ಸೊ ನಮ್ಮ ಜಾತಕದಲ್ಲಿ ಬುಧ ಮಹಾದಶೆ 17 ವರ್ಷ ನಮ್ಗೆ ಬಂದಾಗ ಆ ಮಿಕ್ಕಿದ 8 ಗ್ರಹಗಳು ಭುಕ್ತಿಗಳಲ್ಲಿ ಬರುತ್ತೆ. ಆ ಭುಕ್ತಿಗಳಲ್ಲಿ 8 ಭುಕ್ತಿಗಳು, 8 ಗ್ರಹಗಳ ಭುಕ್ತಿಗಳು ನಮ್ಗೆ ಯಾವ ಯಾವ ರೀತಿ ಫಲ ಕೊಡುತ್ತವೆ ಬುಧ ಮಹಾದಶೆಯಲ್ಲಿ, ಆ ಬುಧನ ಜೊತೆ ಬರ್ತಕ್ಕಂಥ 8 ಗ್ರಹಗಳ ಆ ಭುಕ್ತಿ ಸಂದರ್ಭದಲ್ಲಿ ಯಾವ ಯಾವ ರೀತಿ ಮನುಷ್ಯನ ಜೀವನದಲ್ಲಿ ಏರುಪೇರಾಗುತ್ತೆ, ಲಾಭ ನಷ್ಟ ತಂದುಕೊಡುತ್ತೆ ಅಂತ ತಿಳ್ಕೊಳ್ಳೋಣ. ನೋಡಿ, ಈಗ ಬುಧ ಮಹಾದಶೆ 17 ವರ್ಷ ನಮ್ಮ ಜಾತಕದಲ್ಲಿ ಬರೋದ್ರಿಂದ ಫಸ್ಟು ನಿಮಗೆ ಬುಧ ದಶೆ ಸ್ಟಾರ್ಟ್ ಆದರೆ ಬುಧ ದಶೆಯಲ್ಲಿ ಬುಧ ಭುಕ್ತಿನೇ ನಿಮಗೆ 2 ವರ್ಷ 4 ತಿಂಗಳು ಅದು 27 ದಿವಸ ಇರ್ತದೆ. 2 ವರ್ಷ 4 ತಿಂಗಳು 27 ದಿವಸ ಬುಧ ದಶೆಯಲ್ಲಿ ಬುಧ ಭುಕ್ತಿ ಇರುತ್ತೆ. ಅದರಲ್ಲಿ ನಿಮಗೆ ಇನ್ನು kundali ವಿಚಾರಕ್ಕೆ ಬರೋದಾದರೆ ನಾವು ನೋಡಿ, ಜಾತಕದಲ್ಲಿ ಅಥವಾ ಕುಂಡ್ಲಿಯಲ್ಲಿ ಬುಧ ಗ್ರಹ ನೋಡಿ, ಬುಧ ಗ್ರಹನ ಸ್ವಕ್ಷೇತ್ರಗಳು ಬಂದು ಕನ್ಯಾ ರಾಶಿ ಮತ್ತು ಮಿಥುನ ರಾಶಿ, ಇವೆರಡು ಬುಧನಿಗೆ ಸ್ವಕ್ಷೇತ್ರಗಳು. ಯಾರ ಜಾತಕದಲ್ಲಿ ಬುಧನು ಸ್ವಕ್ಷೇತ್ರಗಳಲ್ಲಿ ನೋಡಿ, ಕನ್ಯಾ ರಾಶಿಯಲ್ಲಿ ಮತ್ತು ಮಿಥುನ ರಾಶಿಯಲ್ಲಿ ಇರ್ತಾನೋ ತುಂಬ ಸೇಫ್ ಆಗಿರ್ತಾನೆ ಇಲ್ಲಿ, ತುಂಬ ಒಳ್ಳೆಯ ಫಲಗಳ ಅನುಭವಿಸ್ಬೋದು. ಆದರೆ 6, 8ಕ್ಕೆ ಬಂದಾಗ ಮಾತ್ರ ಸ್ವಲ್ಪ ಒಂದು ಫಲ ಏರುಪೇರಾಗುತ್ತೆ. ಆದರೆ ಕನ್ಯಾ ರಾಶಿ ಬಂದು ಉಚ್ಚಸ್ಥಾನ, ಸ್ವಕ್ಷೇತ್ರ, ಮೂಲ ತ್ರಿಕೋಣ ಬುಧನಿಗೆ ಆಗಿರೋದ್ರಿಂದ ಯಾರ ಜಾತಕದಲ್ಲಿ ಬುಧ ದಶೆಯಲ್ಲಿ ಬುಧ ಭುಕ್ತಿಯಲ್ಲಿ ಅದರಲ್ಲೂ ಏನಾದರೂ ಬುಧ ಈ ಒಂದು ಸ್ವಕ್ಷೇತ್ರ ಮೂಲ ತ್ರಿಕೋಣ ಆಗತಕ್ಕಂಥ ಕನ್ಯಾ ರಾಶಿಯಲ್ಲಿ ಬುಧ ಇದ್ದರೆ ಖಂಡಿತ ಅವ್ರ ಎಜುಕೇಷನಲ್ಲಿ ಆಗಿರ್ಬೋದು, ಬುದ್ಧಿ ವಿಚಾರದಲ್ಲಿ ಬುಧನಿಗೆ ಸಂಬಂಧಪಟ್ಟಿದ್ದ ಎಲ್ಲ ವಿಚಾರಗಳಲ್ಲೂ ವ್ಯವಹಾರಗಳಲ್ಲೂ ತುಂಬ ಲಾಭ ಹೊಂದ್ಕೋತಾರೆ. ಅದರಲ್ಲೂ ಏನಾದರೂ ಇದು ಒಂದನೇ ಮನೆ ಆಗಿ ಎರಡನೇ ಮನೆ ಆಗಿ 3, 4, 5, 6, 8, 12 ಬಿಟ್ಟು 6, 8, 12 ಈ 3 ಮನೆ ಬಿಟ್ಟು ಇನ್ಯಾವುದೇ ಆಗಿರಲಿ ಕನ್ಯಾ ರಾಶಿ, ಇನ್ಯಾವುದೇ ಒಂದು ನಂಬರ್ ಬಂದಿರಲಿ, ಕನ್ಯಾ ರಾಶಿಗೆ ಯಾವುದೇ ಭಾವ ಬಂದಿರಲಿ, ಇಲ್ಲಿ ಬುಧ ಇದ್ದ ಅಂದರೆ ಕಂಪಲ್ಸರಿ ಖಂಡಿತವಾಗ್ಲೂ ನೀವು ಬುಧ ದಶೆಯಲ್ಲಿ ಬುಧನ ಭುಕ್ತಿಯಲ್ಲಿ ಸಂಪೂರ್ಣವಾದ ಫಲ ಅನುಭವಿಸ್ತೀರಾ. ಒಂದು ವೇಳೆ ಲಗ್ನ ಆಗಿದ್ರೆ ತುಂಬ ದೈಹಿಕವಾಗಿ ಆರೋಗ್ಯವಾಗಿ ಹೆಲ್ತಿಯಾಗಿ ದೇಹ ಆರೋಗ್ಯ ಎಲ್ಲ ನೀವು ಚೆನ್ನಾಗಿ ಸಂಪಾದನೆ ಮಾಡ್ಕೋತೀರಾ, ತುಂಬ ಆರೋಗ್ಯವಾಗಿರ್ತೀರಾ, ತುಂಬ ಒಂದು ಯಾವ ರೀತಿ ಅಂದರೆ ಒಂದು ಸಿನಿಮಾ ಹೀರೋ ಥರ ನೀವು ಆರೋಗ್ಯನ ಬಿಲ್ಡ್ ಆಗುತ್ತೆ, ನಿಮಗೆ ದೇಹನೂ ಬಾಡಿನೂ ಬಿಲ್ಡ್ ಆಗುತ್ತೆ. ಅದೇ ಒಂದನೇ ಲಗ್ನನೇ ಆಗಿದ್ರೆ ಲಗ್ನಾಧಿಪತಿ ಲಗ್ನದಲ್ಲೇ ಇರೋದ್ರಿಂದ ಒಂದು ವೇಳೆ ಎರಡನೇ ಮನೆ ಆದರೆ ನಿಮಗೆ ಬುಧ ದಶೆಯಲ್ಲಿ ಬುಧ ಭುಕ್ತಿಯಲ್ಲಿ ಬುಧ ಕನ್ಯಾ ರಾಶಿಯಲ್ಲಿ ಇದ್ದು ಇದು ಎರಡನೇ ಮನೆ ಆದರೆ ಧನ ವಿಚಾರ ತುಂಬ ಕುಟುಂಬದಲ್ಲಿ ತುಂಬ ತುಂಬ ಶುಭ ಕಾರ್ಯಗಳಾಗುತ್ತೆ, ತುಂಬ ಕುಟುಂಬದಲ್ಲಿ ತುಂಬ ಅನ್ಯೋನ್ಯತೆ ಪ್ರೀತಿ ವಿಶ್ವಾಸ ಬೆಳೆಯುತ್ತೆ, ಯಥೇಚ್ಛವಾಗಿ ದುಡ್ಡು ಸಂಪಾದನೆ ಆಗುತ್ತೆ, ದುಡ್ಡು ಧನ ಸಂಗ್ರಹಣೆ ಮಾಡ್ತೀರಾ. ಮತ್ತು ಪ್ರೈಮರಿ ಎಜುಕೇಷನ್ ಯಾರೋ ಮಕ್ಕಳಿದ್ರೆ ಅವ್ರ ಪ್ರೈಮರಿ ಎಜುಕೇಷನ್ ಚೆನ್ನಾಗಾಗುತ್ತೆ. ಮತ್ತು ವಾಕ್ಚಾತುರ್ಯ, ನೀವು ಮಾತಾಡ್ತಕ್ಕಂಥ ಮಾತು ಎಲ್ಲ ವಾಕ್ಚಾತುರ್ಯ, ಭಾಷಾ ಬರವಣಿಗೆ ಎಲ್ಲ ತುಂಬ ಇಂಪ್ರೂವ್ಮೆಂಟ್ ಆಗುತ್ತೆ.
ಎರಡನೇ ಮನೆ ಆಗಿದ್ರೆ. ಒಂದು ವೇಳೆ ಮೂರನೇ ಮನೆ ಆದರೆ ನಿಮ್ಮ ಸೋದರ ಸಂಬಂಧಿಕರು, ನಿಮ್ಮ ಒಂದು ಅಣ್ಣ ತಮ್ಮಂದಿರ ಮಧ್ಯೆ, ಅಕ್ಕ ತಂಗಿಯರ ಮಧ್ಯೆ ಪ್ರೀತಿ ವಿಶ್ವಾಸ ಬೆಳೆಯುತ್ತೆ, ಅವರಿಂದ ಲಾಭ ಆಗುತ್ತೆ, ನಿಮ್ಮಿಂದ ಅವ್ರಿಗೂ ಲಾಭ ಆಗುತ್ತೆ. ಇನ್ನು ನಾಲ್ಕನೇ ಮನೆ ಆದರೆ ಸ್ವಂತ ಮನೆಯ ವಿಚಾರ, ಭೂಮಿ ವಿಚಾರ, ತಾಯಿ ವಿಚಾರದಲ್ಲಿ ಸೌಖ್ಯ ಆಗುತ್ತೆ. ಐದನೇ ಮನೆ ಆದರೆ ಮಕ್ಕಳ ವಿಚಾರದಲ್ಲಿ ಒಳ್ಳೆ ಉತ್ತಮವಾದಂಥ ಭವಿಷ್ಯ ಬರುತ್ತೆ. ನಿಮ್ಮ ಬುದ್ಧಿ ತುಂಬ ಚುರುಕಾಗಿ ಕೆಲಸ ಮಾಡುತ್ತೆ. ಒಂದು ಯಾವುದಾದ್ರೂ ಪೂರ್ವ ಪುಣ್ಯದಿಂದ ಆಸ್ತಿ ಪಾಸ್ತಿ ಎಲ್ಲ ಮಾಡ್ಕೋತೀರಾ. ಆರನೇ ಮನೆ ಆದರೆ ಒಂದು ಸ್ವಲ್ಪ ಹಿತಶತ್ರುಗಳ ಕಾಟ ಇರುತ್ತೆ, ಆದರೆ ಬುಧನೇ ಇರೋದ್ರಿಂದ ಅದನ್ನು ನಿಭಾಯಿಸ್ಕೊಳ್ತಕ್ಕಂಥ ಶಕ್ತಿ ಬರ್ತದೆ. ಏನು ಅಷ್ಟೊಂದು ಒಳ್ಳೆ ಫಲ ಇಲ್ಲದೆ ಇರೋದು ಸಾಧಾರಣ ಇರತಕ್ಕಂಥ ಒಂದು ಬುಧ ಭುಕ್ತಿ ಆಗಿರ್ತದೆ. ಇನ್ನು ಏಳನೇ ಮನೆ ಆದರೆ ಒಂದು ಒಳ್ಳೆ ಉತ್ತಮ ಬಾಳ ಸಂಗಾತಿ, ಪ್ರೀತಿ ಪ್ರೇಮ ಎಲ್ಲ ನಡೆಯುತ್ತೆ, ಮದುವೆ ಯೋಗನೂ ಕೂಡ ಬರುತ್ತದೆ. ಕನ್ಯಾ ರಾಶಿಯಲ್ಲೇ ಬುಧ ಇದ್ರೆ ಮಾತ್ರ ಈ ರಿಸಲ್ಟ್ಸ್ ಹೇಳ್ತಾರೆ ನಾನು. ಹಾಗಾಗಿ ನೋಡಿ, ಇದು ಸ್ವಕ್ಷೇತ್ರಗಳಾದರೆ ಬುಧನು ಇವರಿಗೆ ಆ ಮೀನ ರಾಶಿಯಲ್ಲಿ ನೀಚ ಆಗ್ತಾನೆ. ಯಾರ ಜಾತಕದಲ್ಲಿ ಬುಧ ನೀಚ ಆಗ್ತಾನೆ ಮೀನ ರಾಶಿಯಲ್ಲಿ, ಆ ಬುಧನಿಗೆ ಸಂಬಂಧಪಟ್ಟಂಥ ಎಲ್ಲ ಒಂದು ಫಲಗಳು ಅವರಿಗೆ ಕಡಿಮೆ ಆಗುತ್ತಾ ಹೋಗುತ್ತೆ. ಟೈಮ್ ಸರಿಯಾಗಿ ನಿರ್ಧಾರ ತಗೊಳಕ್ಕಾಗೋದಿಲ್ಲ, ಆ ಥರ ಬಿದ್ದುಬಿಡೋದು, ದುಡುಕು ಸ್ವಭಾವ ಮಾಡೋದು, ತೊದಲು ಮಾತಾಡೋದು, ಬುದ್ಧಿ ಒಂದೊಂದು ಟೈಮು ಕೆಟ್ಟದಾಗಿ ಕೆಲಸ ಮಾಡುತ್ತೆ, ಬ್ಯಾಡ್ ಡಿಸಿಷನ್ ತಗೊಳ್ತಕ್ಕಂಥ ಪ್ರಮೇಯ ಬಂದ್ಬಿಡ್ತದೆ, ಸ್ಕಿನ್ ಅಲರ್ಜಿ ಆಗುತ್ತೆ, ಎಲ್ಲ ಆಗುತ್ತೆ. ಬುಧ ಏನಾದರೂ 12ನೇ ಮನೆಗೆ ಬಂದು ಕೊಂದು ನೀಚ ಆದರೆ, ಇಲ್ಲಿ ನೀಚ ಆಗ್ತಾನೆ ಬುಧ. ಈ ಬುಧನ ಮೇಲೆ ಶನಿಯ ದೃಷ್ಟಿ ಬಿದ್ದರೆ, ಶನಿ 7 3 10 ದೃಷ್ಟಿ ಬಿದ್ದರೆ ಸ್ಕಿನ್ ಅಲರ್ಜಿ ಆಗುತ್ತೆ. ಯಾವ ಭಾವ ಇರುತ್ತೋ ಆ ಭಾವದಲ್ಲಿ ಆಪ್ರೇಷನ್ಸ್ ಆಗೋದು, ಅಥವಾ ಇನ್ನೇನಾದರೂ ಅಲರ್ಜಿ ಆಗೋದು, ಕಾಯಿಲೆ ಆಗೋದು, ಸಣ್ಣ ಪುಟ್ಟ ಇಲ್ಲ ಕ್ಯಾನ್ಸರ್ ಆಗೋದು, ಈ ಥರ ಸಮಸ್ಯೆಗಳು ಬರ್ತೈತೆ. ಒಂದು ವೇಳೆ ನೋಡಿ, ಬುಧ ನಿಮ್ಗೆ ಇದು 12ನೇ ಮನೆ ಅಂತ ಇಟ್ಕೊಳ್ಳಿ. ಇದು 12ನೇ ಮನೆ ಆದರೆ ಇಲ್ಲೇನಾದರೂ ಶನಿ ಇದ್ದರೆ, ಇಲ್ಲಿ ಶನಿ ಇದ್ದರೆ, ಇಲ್ಲಿಂದ ಮೂರನೇ ದೃಷ್ಟಿ ಶನಿ ಬುಧನಿಗೆ ಕೊಟ್ಟರೆ ಇದು 12ನೇ ಮನೆ ಆದರೆ ನಿಮ್ಮ ಪಾದಗಳಲ್ಲಿ ನಿಮಗೆ ತೊಂದರೆ ಆಗ್ತದೆ. ಪಾದಗಳು ನೋವು ಬರೋದು, ಪಾದದ ಸ್ಕಿನ್ ಅಲರ್ಜಿ ಆಗೋದು, ಈ ಥರ ಒಂದು ಸಮಸ್ಯೆಗಳು ಇಡುವುದು, ಗಾಯ ಮಾಡ್ಕೊಳ್ಳೋದು, ಈ ಥರ ಸಮಸ್ಯೆ ಬರುತ್ತೆ. ಏನಾದರೂ ಈ ಥರ ಆದರೆ, ಒಂದು ವೇಳೆ ಇದು 8 ಇಲ್ಲಿ ಬುಧ ಶನಿ ಮೂರನೇ ದೃಷ್ಟಿ ಕೊಟ್ಟರೆ, ಇಲ್ಲ ಇಲ್ಲಿ ಕುಜ ಇದ್ದು ಕುಜ ನಾಲ್ಕನೇ ದೃಷ್ಟಿ ಬಿದ್ದರೆ, ಇದು 12 ಆದರೆ ಖಂಡಿತ ಶನಿಗಿಂತ ಶನಿ ಇದ್ರೆ ಆ ಪಾದಕ್ಕೇನ ಆಕ್ಸಿಡೆಂಟ್ ಆಗೋದು, ಪಾದ ಮುರಿಯೋದು ಸಮಸ್ಯೆ ಬರೋದಿಲ್ಲ. ಸ್ಕಿನ್ ಅಲರ್ಜಿ ಆಗುತ್ತೆ, ನೋವು ತುಂಬ ಪೈನ್ಸ್ ಬರೋದು, ವಾತ ಆಗೋದು, ಜಾಯಿಂಟ್ಸ್ ನೋವು ಬರೋದಾಗುತ್ತೆ ಶನಿ ದೃಷ್ಟಿ ಕೊಟ್ಟರೆ. ಆದರೆ ಕುಜ ದೃಷ್ಟಿ ಕೊಟ್ಟರೆ ಬುಧನಿಗೆ ನೋಡಿ, ಇಲ್ಲಿ ಬುಧ 12ರಲ್ಲಿದ್ದು ನೀಚಾಗಿ ಆ ಬುಧನ ಮೇಲೆ ಕುಜ ಏನಾದರೂ ನಾಲ್ಕನೇ ದೃಷ್ಟಿ ಕೊಟ್ಟರೆ ಖಂಡಿತ ಆಕ್ಸಿಡೆಂಟ್ ಆಗೋದು, ಕಾಲು ಮುರಿಯೋದು, ಮೂಳೆ ಮುರಿಯೋದು, ಆಪರೇಷನ್ಸ್ ಆಗೋದು, ಈ ಥರ ಒಂದು ಸಂದರ್ಭ ಬಂದೇ ಬರುತ್ತೆ. ಶನಿಗಿಂತೂ ಪವರ್ಫುಲ್ ಕುಜನ ದೃಷ್ಟಿ. ಹಾಗಾಗಿ ನಿಮ್ಮ ಜಾತಕದಲ್ಲಿ ನೋಡ್ಕೋಬೇಕು, ಬುಧ ಏನಾಗಿದ್ದಾನೆ ನೋಡ್ಕೊಂಡ ನಿಮ್ಗೆ ಗೊತ್ತಾಗುತ್ತೆ. ಬುಧ ಉಚ್ಚಾಗಿದ್ದಾನೆ, ಸ್ವಕ್ಷೇತ್ರದಲ್ಲಿದ್ದಾನೆ, ಏನು ತೊಂದರೆ ಇಲ್ಲ, ಇದೆಲ್ಲ ನಿಭಾಯಿಸ್ಕೊಳ್ತಕ್ಕಂಥ ಶಕ್ತಿ ಬರ್ತದೆ, ಫೇಸ್ ಮಾಡ್ತಾನೆ. ಈ ದೃಷ್ಟಿಗಳೆಲ್ಲ ಫೇಸ್ ಮಾಡಿ ಅವನ ಸ್ಥಾನನ ಗಟ್ಟಿಯಾಗಿ ಬಲಪಡಿಸ್ಕೊಳ್ತಾನೆ.
ಇನ್ನು ಬುಧ ದಶೆಯಲ್ಲಿ ನಿಮಗೆ ಕೇತು ಭುಕ್ತಿ ಬುಧ ದಶೆಯಲ್ಲಿ 11 ತಿಂಗಳು 47 ದಿವಸ ಬರುತ್ತೆ. ಸೊ ಈ 11 ತಿಂಗಳು 47 ದಿವಸ ಕೇತು ನಿಮಗೆ ಬುಧ ದಶೆಯಲ್ಲಿ ಬರೋದ್ರಿಂದ ಕೇತುಗೂ ಬುಧನಿಗೂ ಅಷ್ಟೊಂದೇನು ಫ್ರೆಂಡ್ಶಿಪ್ ಇರೋದಿಲ್ಲ, ಅಷ್ಟೊಂದು ಉತ್ತಮ ಫಲ ಇರೋದಿಲ್ಲ. ಸೊ ಜಾತಕದಲ್ಲಿ ಕೇತು ಚೆನ್ನಾಗಿದ್ರೆ ಓಕೆ. ಕೇತು ನೋಡಿ ಧನುರ್ ರಾಶಿಯಲ್ಲೋ ಮೀನ ರಾಶಿಯಲ್ಲೋ ಈ ಥರ ಒಂದು ವೃಶ್ಚಿಕದಲ್ಲೋ ಈ ರೀತಿ ಬಂದಾಗ ನಿಮಗೆ ಶುಭಯೋಗಗಳಿರ್ತದೆ, ಒಳ್ಳೆಯದಾಗುತ್ತೆ. ಅದರಲ್ಲೂ ನಿಮಗೆ 6, 8, 12ಕ್ಕೆ ಬಿಟ್ಟು ಬೇರೆ ಸ್ಥಾನಗಳಲ್ಲಿದ್ದರೆ ಒಳ್ಳೆಯದಾಗುತ್ತೆ. ಬುಧ ದಶೆಯಲ್ಲಿ ಬುಧ ಚೆನ್ನಾಗಿದ್ದರೆ ಕೇತು ಕೆಟ್ಟಿದ್ರು ಬುಧ ಒಳ್ಳೇದು ಮಾಡ್ತಾನೆ, ಬುಧ ಕಾಪಾಡ್ಕೊಳ್ತಾನೆ. ಒಂದು ವೇಳೆ ಬುಧನೇ ಕೆಟ್ಟಿದ್ರೆ ಕೇತು ಚೆನ್ನಾಗಿದ್ರು ನಿಮ್ಗೆ ಅಷ್ಟೊಂದು ಒಳ್ಳೆ ಫಲ ಸಿಗೋದಿಲ್ಲ, ಹಣ ಕಮ್ಮಿ ಆಗ್ತದೆ. ಮೇನಾಗಿ ಬುಧ ದಶೆಯಲ್ಲಿ ಬುಧ ಚೆನ್ನಾಗಿರ್ಬೇಕು. ಬುಧ ಚೆನ್ನಾಗಿದ್ರೆ ನಿಮಗೆ ಈ ಕೇತು ಭುಕ್ತಿಗಳಲ್ಲಿ ಕೆಟ್ಟದಿದ್ರು ಬುಧ ತಡೆದು ಕಾಪಾಡ್ತಾನೆ. ಹಂಗಾಗಿ ಮೇನ್ ಬುಧ ಚೆನ್ನಾಗಿರೋದೇ ನಮ್ಗೆ ಇಂಪಾರ್ಟೆಂಟ್ ಇಲ್ಲಿ. ಬುಧ ಮಹಾದಶೆಯಲ್ಲಿ ಶುಕ್ರನ ಭುಕ್ತಿ 2 ವರ್ಷ 10 ತಿಂಗಳು ಇರ್ತಾನೆ. ಶುಕ್ರ ಮತ್ತು ಬುಧ ಇಬ್ರು ಫ್ರೆಂಡ್ಸು. ಸೊ ಹಂಗಾಗಿ ಫ್ರೆಂಡ್ಸ್ ಆಗಿರೋ ಕಾರಣ ಶುಕ್ರ 2 ವರ್ಷ 10 ತಿಂಗಳು ಇದ್ದರೆ ಬುಧ ದಶೆಯಲ್ಲಿ, ಅವಾಗೇನಾದರೂ ಬುಧ ಜಾತಕದಲ್ಲಿ ಚೆನ್ನಾಗಿದ್ದು ಒಂದು ವೇಳೆ 1, 2, 3, 4, 5, 7, 9, 10, 11 ಬುಧ ಇದ್ದು ಶುಕ್ರ ಜೊತೆಯಲ್ಲೇ ಇದ್ದರೆ, ಬುಧನ ಜೊತೆಯಲ್ಲಿ ಇದ್ದರೆ, ಅಥವಾ ಬುಧನು ಶುಕ್ರನು 1, 2 ಅಥವಾ 4, 5, 9 ಈ ರೀತಿ ಏನಾದರೂ ಶುಭಯೋಗಗಳಿದ್ರೆ ಖಂಡಿತವಾಗ್ಲೂ ನೀವು ದಾಂಪತ್ಯ ಜೀವನ ಉತ್ತಮವಾಗಿರುತ್ತೆ. ಆಸ್ತಿ ಪಾಸ್ತಿ, ಕಾರು, ವಾಹನ, ಎಜುಕೇಷನ್, ಹೈಯರ್ ಎಜುಕೇಷನ್ನು, ಮನೆ, ಸ್ವಂತ ಮನೆ, ಎಲ್ಲ ಯೋಗಗಳನ್ನು ನೀವು ಈ ಶುಕ್ರ ಭುಕ್ತಿಯನ್ನು ಮಾಡ್ಕೋತೀರಾ ಬುಧ ಚೆನ್ನಾಗಿದ್ರೆ. ಬುಧ ಮಹಾದಶೆಯಲ್ಲಿ ಬುಧನೂ ಚೆನ್ನಾಗಿದ್ದು ಶುಕ್ರ ಏನಾದರೂ 4ನೇ ಮನೇಲಿದ್ರೆ ಸ್ವಂತ ಜಮೀನು ಖರೀದಿ ಮಾಡ್ತೀರಾ, ಮನೆ ಸ್ವಂತ ಕಟ್ಕೋತೀರಾ, ತಾಯಿಯಾಗಿ ಆರೋಗ್ಯ ಇಂಪ್ರೂವ್ಮೆಂಟ್ ಆಗುತ್ತೆ, ಕಾರ್ ತಗೋತೀರಾ, ಗಾಡಿ ಬೈಕ್ ತಗೋತೀರಾ, ಎಲ್ಲ ಯೋಗ ಶುಕ್ರನಿಂದ ಬರ್ತದೆ 2 ವರ್ಷದಲ್ಲಿ ಈ ಬುಧ ಭುಕ್ತಿ ಶುಕ್ರ ಭುಕ್ತಿಯಲ್ಲಿ. ಶುಕ್ರ ಚೆನ್ನಾಗಿದ್ದಾನೆ, ಬುಧ ಕೆಟ್ಟಿದ್ದಾನೆ ಅಂದ್ರೆ ಎಲ್ಲದಕ್ಕೂ ಟ್ರೈ ಮಾಡ್ತೀರಾ, ಸ್ವಲ್ಪ ದುಡ್ಡು ಕಾಸುಗೆಲ್ಲ ಲೋನ್ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗೋದು, ಸಮಸ್ಯೆ ಬರ್ತದೆ. ಶುಕ್ರನು ಚೆನ್ನಾಗಿದ್ದು ಶುಕ್ರನು ಚೆನ್ನಾಗಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಯಾವುದೇ ಕಷ್ಟ ಇಲ್ದಿರ, ಲೋನ್ ಇಲ್ದಿರ ಸುಲಭವಾಗಿ ಮನೆ, ಕಾರು, ವಾಹನ, ಆಸ್ತಿ ಪಾಸ್ತಿ ಎಲ್ಲ ಮಾಡ್ಕೋತೀರಾ ಶುಕ್ರ 4ರಲ್ಲಿದ್ರೆ. ಅದೇ ಶುಕ್ರ 7ರಲ್ಲಿದ್ರೆ ಒಳ್ಳೆ ಲವ್ ಮ್ಯಾರೇಜ್ ಆಗ್ತೀರಾ, ಖಂಡಿತ ಪ್ರೀತಿ ಪ್ರೇಮ ಆಗ್ತದೆ, ಒಳ್ಳೆ ಲವ್ ಮ್ಯಾರೇಜ್ ಆಗ್ತೀರಾ. ಇಲ್ಲ ಮ್ಯಾರೇಜು ಅರೇಂಜ್ ಮ್ಯಾರೇಜ್ ಆದ್ರೂ ನಿಮ್ದು ಇಷ್ಟಪಡ್ತಕ್ಕಂಥ ಒಳ್ಳೆ ಶ್ರೀಮಂತ ಮನೆಯಲ್ಲಿ ಮದುವೆ ಆಗ್ತೀರಾ. ಶುಕ್ರ ಚೆನ್ನಾಗಿದೆ. ಶುಕ್ರ ಕೆಟ್ಟಿದ್ರೆ ಅವೆಲ್ಲ ಆಪೋಸಿಟ್ ಆಗುತ್ತೆ, ಇವಾಗ ಹೇಳಿರೋ ರಿಸಲ್ಟ್ ಎಲ್ಲ ಆಪೋಸಿಟ್ ಆಗುತ್ತೆ. ಇನ್ನು ಬುಧ ದಶೆಯಲ್ಲಿ ರವಿ ಭುಕ್ತಿ 10 ತಿಂಗಳು 6 ದಶೆ ಇರುತ್ತೆ. ಯಾರ ಜಾತಕದಲ್ಲಿ ಬುಧ ದಶೆಯಲ್ಲಿ ರವಿ ಏನಾದರೂ ಚೆನ್ನಾಗಿದ್ರೆ, ರವಿ ಬುಧನ ಜೊತೆ 1ರಲ್ಲೋ 2ರಲ್ಲೋ 3ರಲ್ಲೋ 4ರಲ್ಲೋ 5ರಲ್ಲೋ ಅಥವಾ 10ರಲ್ಲಿ ಅಥವಾ 11ರಲ್ಲಿ ಇದ್ದರೆ ಬುಧಾದಿತ್ಯ ಯೋಗ ಆಗ್ತದೆ. ಹೈಯರ್ ಎಜುಕೇಷನು, ಸಿನಿಮಾ ಕ್ಷೇತ್ರದಲ್ಲಿ ಅವಕಾಶಗಳು, ರಾಜಕೀಯದಲ್ಲಿ ಯೋಗ, ಈ ಥರ ಒಂದು ಇಂಜಿನಿಯರಿಂಗು, ಈ ಥರ ಒಂದು ಎಲ್ಲ ಯೋಗಗಳು, ಬ್ಯಾಂಕಿಂಗ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ, ಈ ಥರ ಒಂದು ಎಲ್ಲ ಯೋಗಗಳು ಬುಧ ಮತ್ತು ರವಿ ಬುಧಾದಿತ್ಯ ಯೋಗದಿಂದ ಬರ್ತದೆ. ಅದಕ್ಕೆ ಬುಧ ಮಹಾದಶೆಯಲ್ಲಿ ಬುಧನೂ ಚೆನ್ನಾಗಿದ್ದು ರವಿನೂ ಚೆನ್ನಾಗಿದ್ರೆ ಈ ಎಲ್ಲ ಬೆನಿಫಿಟ್ಗಳು ನೀವು ಅನುಭವಿಸ್ತೀರಾ.
ಒಂದು ವೇಳೆ ಬುಧ ಚೆನ್ನಾಗಿದ್ದು ರವಿ ಕೆಟ್ಟಿದ್ರೆ ಆ ಒಂದು ಯೋಗ ಅಲ್ಲಿಗೆ ದೋಷ ಬಂತು, ಅಲ್ಲಿಗೆ ಕಟ್ಟಾಗ್ತದೆ ನಿಮಗೆ. ಅವಾಗ ಇವಾಗ ಹೇಳಿರ್ತಕ್ಕಂಥ ಫೆಸಿಲಿಟೀಸ್ ಎಲ್ಲ ಡೌನ್ ಆಗ್ತದೆ, ಕಡಿಮೆ ಆಗ್ತದೆ, ಸಿಗೋದಿಲ್ಲ. ಬುಧ ದಶೆಯಲ್ಲಿ ಚಂದ್ರ ದಶೆ ಬಂದರೆ, ಚಂದ್ರ ಭುಕ್ತಿ ಬಂದರೆ, ಸಾರಿ, ಬುಧ ಮಹಾದಶೆಯಲ್ಲಿ ಚಂದ್ರ ಆ ಒಂದು ಭುಕ್ತಿ 1 ವರ್ಷ 5 ತಿಂಗಳಿರ್ತದೆ. ಸೊ ಜಾತಕದಲ್ಲಿ ಚಂದ್ರ ಏನಾದ್ರೂ ಕೇಂದ್ರ ಸ್ಥಾನಗಳಲ್ಲಿ ಶುಭ ಸ್ಥಾನಗಳಲ್ಲಿದ್ದರೆ ಖಂಡಿತ ನಿಮಗೆ ಮೆಂಟಲ್ ಎಬಿಲಿಟಿ ಇಂಪ್ರೂವ್ಮೆಂಟ್ ಆಗುತ್ತೆ. ಒಂದು ಏನು ಕಾಂಪಿಟೇಟಿವ್ ಎಕ್ಸಾಮ್ಸ್ ಎಲ್ಲ ಪಾಸ್ ಮಾಡ್ಕೊಳ್ತಕ್ಕಂಥ ಶಕ್ತಿ ಬರ್ತದೆ. ಆ ಗೌರ್ಮೆಂಟ್ಗೆ ಸಂಬಂಧಪಟ್ಟಿದ್ದ ವಿಚಾರವಾಗಿರ್ಬೋದು, ತಾಯಿ ಆರೋಗ್ಯದಲ್ಲಾಗಿರ್ಬೋದು, ದುಡ್ಡು ಕಾಸಾಲಾಗಿರ್ಬೋದು, ಬಿಸ್ನೆಸ್, ಎಸ್ಪೆಷಲಿ ಬಿಸ್ನೆಸ್ಸು, ವ್ಯವಹಾರ ಜ್ಞಾನ, ಆನ್ಲೈನ್ ಬಿಸ್ನೆಸ್ಸು, ಶೇರ್ ಮಾರ್ಕೆಟು ಇದರಲ್ಲೂ ಇಂಪ್ರೂವ್ಮೆಂಟ್ ಆಗುತ್ತೆ. ಶೇರ್ ಮಾರ್ಕೆಟಲ್ಲಂತೂ ನಿಮಗೆ ರಾಹು ಭುಕ್ತಿಲಿ ಸಿಗೋದು ನಿಮ್ಗೆ ಒಳ್ಳೆ ಲಾಭ ಸಿಗೋದು, ಅದು ಹೇಳ್ತೀನಿ ನೆಕ್ಸ್ಟ್ ನಾನು. ಚಂದ್ರನಿಂದ ಈ ಥರ ಒಂದು ತಾಯಿ ಕಡೆಯಿಂದ ಬೆನಿಫಿಟ್ ಎಲ್ಲ ನಿಮಗೆ ತುಂಬ ಅನುಕೂಲ ಆಗುತ್ತೆ. ಬುಧ ದಶೆಯಲ್ಲಿ ಚಂದ್ರ ಚೆನ್ನಾಗಿದೆ. ಚಂದ್ರ ಕೆಟ್ಟಿದ್ರೆ ಅಂತೂ ನಿಮಗೆ ಸ್ವಲ್ಪ ಡಿಸಿಷನ್ ಮೇಕಿಂಗ್ ರಾಂಗ್ ಆಗುತ್ತೆ, ಆ ಥರ ಬೀಳೋದು, ದುಡುಕು ಸ್ವಭಾವ ಮಾಡೋದು, ಈ ರೀತಿ ಎಲ್ಲ ಕೆಟ್ಟ ಒಂದು ಪರಿಸ್ಥಿತಿ ಬಂದ್ಬಿಡ್ತದೆ ಚಂದ್ರ ಕೆಟ್ಟಿದ್ರೆ. ಅದಕ್ಕೆ ನೋಡಬೇಕು, ಚಂದ್ರ ಕೆಟ್ಟು ದುಸ್ಥಾನ 6, 8, 12ರಲ್ಲಿದ್ದರೆ ಸ್ವಲ್ಪ ತುಂಬ ಕೋಲ್ಡ್ ಆಗೋದು, ಸ್ಕಿನ್ ಅಲರ್ಜಿ ಆಗೋದು, ವಾತ ಕಫ ಆಗೋದು, ಈ ರೀತಿ ಸಮಸ್ಯೆಗಳೆಲ್ಲ ಆಗ್ಬಿಡ್ತದೆ. ಚಂದ್ರ ಏನಾದ್ರು ಕೆಟ್ಟಿದೆ ಜಾತಕದಲ್ಲಿ, ಆ ಭುಕ್ತಿಯಲ್ಲಿ ಆ ರೀತಿ ಸಮಸ್ಯೆಗಳಾಗ್ಬಿಡ್ತದೆ. ಇನ್ನು ಬುಧ ಮಹಾದಶೆಯಲ್ಲಿ ಕುಜ 11 ತಿಂಗಳು 27 ದಿವಸ ಇರ್ತಾನೆ. ಸೊ ಇಲ್ಲಿ ಬುಧ ಮತ್ತೆ ಕುಜ ಇಬ್ಬರು ಶತ್ರುಗಳಾಗಿರೋದ್ರಿಂದ ಅಷ್ಟಕ್ಕಷ್ಟೊಂದೇನು ಒಳ್ಳೇದಿರಲ್ಲ. ಕುಜ ಚೆನ್ನಾಗಿದ್ರೆ, ಉತ್ತಮ ಯೋಗದಲ್ಲಿದ್ದರೆ, ಆ ಲಗ್ನಕ್ಕೆ ಫ್ರೆಂಡ್ ಆಗಿದ್ರೆ ಅಥವಾ ಲಗ್ನಕ್ಕೆ ಯೋಗಕಾರಕನಾಗಿದ್ರೆ ತುಂಬ ಒಳ್ಳೇದಾಗುತ್ತೆ. ಒಂದ್ ವೇಳೆ ಬುಧ ಚೆನ್ನಾಗಿದ್ದು ಕುಜ ನೀಚ ಆಗಿನೋ, ಕುಜ ದುಸ್ಥಾನಗಳಲ್ಲಿದ್ರೆ ಖಂಡಿತ ಕುಜನ ಕೆಟ್ಟ ಪರಿಸ್ಥಿತಿ ನೀವು ಅನುಭವಿಸ್ಬೇಕಾಗ್ತದೆ. ಬುಧ ಚೆನ್ನಾಗಿದ್ರೆ ಅದನ್ನ ತಡ್ಕೊಳಕ್ಕಂಥ ಶಕ್ತಿ ಕೊಡ್ತಾನೆ. ಒಂದು ವೇಳೆ ಬುಧ ಏನಾದರೂ ನಿಮ್ಮ ಜಾತಕದಲ್ಲಿ ಚೆನ್ನಾಗಿಲ್ಲ ಅಂದ್ರೆ, ಕುಜನೂ ಕೆಟ್ಟಿದ್ರೆ ಖಂಡಿತ ಕುಜನ ಕೆಟ್ಟ ಪರಿಣಾಮ ನೀವು ಅನುಭವಿಸ್ಬೇಕಾಗ್ತದೆ. ಏನಾದರೂ ಅಷ್ಟಮದಲ್ಲೋ ಅಥವಾ ನಿಮ್ಮ ಲಗ್ನಾಧಿಪತಿ ಮೇಲೆ ದೃಷ್ಟಿ ಕೊಟ್ಟಿದ್ರೆ ಆಪರೇಷನ್ಸ್ ಆಗೋದು, ಆಕ್ಸಿಡೆಂಟ್ ಆಗೋದು, ಗಲಾಟೆಗಳಾಗೋದು, ಸಾಲ ಆಗೋದು, ಎಲ್ಲ ಸಮಸ್ಯೆಗಳು ಆಗ್ಬಿಡ್ತೈತೆ. ಬುಧ ಮತ್ತೆ ಕುಜ ಇಬ್ರು 12ನೇ ಮನೆಯಲ್ಲಿ ಬಂದು ಕೂತ್ಕೊಂಡಿದ್ರೆ ಬುಧ ದಶೆಯಲ್ಲಿ ತುಂಬಾ ಲಾಸ್ ಆಗುತ್ತೆ, ಗಲಾಟೆಗಳಾಗುತ್ತೆ, ಫ್ರೆಂಡ್ಸ್ ಸ್ನೇಹಿತರ ಮಧ್ಯೆ ಮನಸ್ತಾಪ ಬಂದು ಫ್ರೆಂಡ್ಶಿಪ್ ಕಿತ್ತೋಗ್ಬಿಡುತ್ತೆ, ಸಾಲಗಳಾಗಿ ವ್ಯವಹಾರ ಕೆಟ್ಟೋಗ್ಬಿಡುತ್ತೆ. ಕುಜ ಏನಾದ್ರು ಬುಧನ ಜೊತೆ 12ಕ್ಕೆ ಬಂದ್ರೆ, 6ರಲ್ಲಿ 12ರಲ್ಲಿ ಬಂದ್ರೆ. ಮತ್ತೆ ಬುಧ ಮಹಾದಶೆಯಲ್ಲಿ ರಾಹು ಭುಕ್ತಿ 2 ವರ್ಷ 6 ತಿಂಗಳಿರ್ತದೆ. ಜಾತಕದಲ್ಲಿ ಏನಾದರೂ ರಾಹು ವೃಷಭ ರಾಶಿಯಲ್ಲಿ ಕೇಂದ್ರ ಸ್ಥಾನಗಳಲ್ಲಿ ಬಂದು ಕೂತ್ಕೊಂಡಾಗ ಬುಧ ದಶೆಯಲ್ಲಿ ಬುಧನೂ ಚೆನ್ನಾಗಿದ್ರೆ share market, real estate, electronics ವಿಚಾರ, ನಿಮಗೆ ಸೈನ್ಸ್ಗೆ ಸಂಬಂಧಪಟ್ಟಿದ್ದು ಎಲ್ಲ ವಿಚಾರಗಳು ತುಂಬ ಲಾಭ ಆಗುತ್ತೆ ನಿಮಗೆ. ಮೆಡಿಕಲ್ ಡಿಪಾರ್ಟ್ಮೆಂಟಲ್ಲೆಲ್ಲ ತುಂಬ ಲಾಭ ಆಗುತ್ತೆ. ಬುಧ ಮಹಾದಶೆಯಲ್ಲಿ ಬುಧನೂ ಚೆನ್ನಾಗಿರ್ಬೇಕು, ರಾಹುನು ಚೆನ್ನಾಗಿರ್ಬೇಕು. ಒಂದು ವೇಳೆ ಬುಧ ಚೆನ್ನಾಗಿದ್ದು ರಾಹು ಕೆಟ್ಟಿದ್ರೆ ಆವಾಗ ನಿಮಗೆ ರಾಹು ಭುಕ್ತಿಯಲ್ಲಿ ಉತ್ತಮ ಫಲ ಇರೋದಿಲ್ಲ, ಸಾಧಾರಣ, ಜಸ್ಟ್ ಸಾಧಾರಣ ಫಲ ಇರುತ್ತದೆ. ಏನು ನಿಮಗೆ ಅಷ್ಟೊಂದು ಯೋಗ ತಂದ್ಕೊಡೋದಿಲ್ಲ. ಯಾಕಂದ್ರೆ ಬುಧ ಫ್ರೆಂಡ್ ಕಾಪಾಡ್ಕೋತಾನೆ. ಒಂದು ವೇಳೆ ರಾಹುನು ಚೆನ್ನಾಗಿದ್ದು ಬುಧನೂ ಚೆನ್ನಾಗಿದ್ರೆ ಖಂಡಿತ ನೀವು ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ. ಶೇರ್ ಮಾರ್ಕೆಟಲ್ಲಿ ಆಗಿರ್ಬೋದು, ಇನ್ನೊಂದು ರಿಯಲ್ ಎಸ್ಟೇಟಲ್ಲಿ ತುಂಬ ಲಾಭ ಮಾಡ್ಕೋಬೋದು.
ಮತ್ತು ಬುಧ ಮಹಾದಶೆಯಲ್ಲಿ ಗುರುವಿನ ಭುಕ್ತಿ 2 ವರ್ಷ 3 ತಿಂಗಳು 6 ದಿವಸ ಇರ್ತದೆ. ತುಂಬ ಪವರ್ಫುಲ್ ಇದು. ಯಾಕಂದರೆ ಬುಧ ಕೊಡತಕ್ಕಂಥ ಎಲ್ಲ ಫಲಗಳು ಗುರು ಕೊಡ್ತಾನೆ. ಮೇಧಾಶಕ್ತಿ, ಬುದ್ಧಿಶಕ್ತಿ, ಜ್ಞಾನಶಕ್ತಿ ಎಲ್ಲ ಕೊಡ್ತಾನೆ. ಪುತ್ರ ಸಂತಾನ ಕೊಡ್ತಾನೆ, ವೈವಾಹಿಕ ಜೀವನಕ್ಕೆ ದಾರಿ ಮಾಡಿಕೊಡ್ತಾನೆ. ಬುಧನೂ ಚೆನ್ನಾಗಿದ್ದು ಗುರುನೂ ಚೆನ್ನಾಗಿದ್ದರೆ ಖಂಡಿತವಾಗ್ಲೂ ಆಧ್ಯಾತ್ಮಿಕವಾಗಿ, ಜ್ಯೋತಿಷ್ಯವಾಗಿ, ಕನ್ಸ್ಟ್ರಕ್ಷನ್ನು, ಪ್ಲ್ಯಾನಿಂಗ್ಸು, ಈ ಥರ ಒಂದು ಜ್ಞಾನ, ವಿಪರೀತವಾದ ಜ್ಞಾನ ಬರುತ್ತೆ. ಗುರು ಚೆನ್ನಾಗಿದ್ರೆ ಆ ಟೈಮಲ್ಲಿ ಒಳ್ಳೆ ಪ್ರೀತಿ, ಪ್ರೇಮ, ಮನೆ ಕಡೆ ಕುಟುಂಬ ವ್ಯವಸ್ಥೆ, ಮನೆ ಕಟ್ಕೊಳ್ಳತಕ್ಕಂಥ ಯೋಗ, ಆಸ್ತಿ ಮಾಡ್ತಕ್ಕಂಥ ಯೋಗ, ಆರೋಗ್ಯ ಇಂಪ್ರೂವ್ಮೆಂಟ್ ಆಗುತ್ತೆ, ಒಂದು ತುಂಬ ಸಂತಾನ ಇಂಪ್ರೂವ್ಮೆಂಟ್ ಆಗುತ್ತೆ. ಎಲ್ಲ ರೀತಿಯ ಗುರು ದಶೆ, ಗುರು ಭಕ್ತಿಯಲ್ಲಿ ಬುಧ ಮಹಾದಶೆಯಲ್ಲಿ ಆಗುತ್ತೆ. ಒಂದು ವೇಳೆ ಗುರು ಕೆಟ್ಟಿದ್ರೆ ಆ ಫಲಗಳೆಲ್ಲ ಡೌನ್ ಆಗುತ್ತೆ. ಇನ್ನು ಬುಧನ ಮಹಾದಶೆಯಲ್ಲಿ ಶನಿ ಭುಕ್ತಿ 2 ವರ್ಷ 8 ತಿಂಗಳು 9 ದಿವಸ ಇರ್ತದೆ. ಸೊ ಬುಧ ಮಹಾದಶೆಯಲ್ಲಿ ಶನಿ ನಿಮಗೆ ಜಾತಕದಲ್ಲಿ ಚೆನ್ನಾಗಿರಬೇಕು. ಬುಧ ಎಲ್ಲಿರ್ತಾನೋ ಬುಧನಿಂದ ಕೇಂದ್ರ ಸ್ಥಾನಗಳಲ್ಲಿ, ಲಾಭ ಸ್ಥಾನದಲ್ಲಿ ಬುಧನಿಗೆ ಶನಿ ಇದ್ದರೆ ಖಂಡಿತ ಒಳ್ಳೇದಾಗ್ತದೆ. ಜೊತೆಲಿದ್ರೂ ಒಳ್ಳೇದಾಗ್ತದೆ, ಒಬ್ಬರನ್ನೊಬ್ಬರು ನೋಡ್ತಾ ಇದ್ರೂ ಒಳ್ಳೇದಾಗ್ತದೆ. ಆದ ಕಾರಣ ಶುಭಯೋಗದಲ್ಲಿರಬೇಕು, ಕೆಟ್ಟ ದುಸ್ಥಾನಗಳು 6, 8, 12 ಇರಬಾರ್ದು. ಹಾಗಿದ್ದಾಗ ನಿಮ್ಮ ಬಿಸ್ನೆಸ್ಸಲ್ಲಿ, ಎಸ್ಪೆಷಲಿ ನಿಮ್ಮ ಬಿಸ್ನೆಸ್ಸಲ್ಲಿ, ಆಮೇಲೆ ನಿಮ್ಮ ಚುರುಕುತನ ಬುದ್ಧಿದ್ದ ರಿಯಲ್ ಎಸ್ಟೇಟಲ್ಲಿ, ಈ ಎಲ್ಲ ವಿಚಾರದಲ್ಲೂ ನಿಮಗೆ ತುಂಬ, ಮತ್ತು ಪಿತೃಗಳ ಆಸ್ತಿಗಳಲ್ಲಿ, ತಂದೆ ತಾಯಿ ಆಸ್ತಿಯಲ್ಲಿ ಲಾಭ ಸಿಗೋದು, ಎಲ್ಲಾದ್ರಲ್ಲೂ ನಿಮಗೆ ಶನಿ ಹೆಲ್ಪ್ ಮಾಡ್ತಾನೆ, ತುಂಬ ಅನುಕೂಲಕರ ಮಾಡಿಕೊಡ್ತಾನೆ. ಶನಿ ಕೆಟ್ಟಿದ್ರೆ, ಆ ಬುಧ ಕೆಟ್ಟಿ ಶನಿ ಏನಾದರೂ ದೃಷ್ಟಿ ಕೊಟ್ಟಿದ್ರೆ, ಕೆಟ್ಟ ದೃಷ್ಟಿ ಇದ್ದರೆ ಅವಾಗ ಆರೋಗ್ಯದಲ್ಲಿ ಏರುಪೇರು ಆಗ್ಬಿಡ್ತದೆ. ಅದೊಂದು ಹುಷಾರು ನೋಡ್ಕೋಬೇಕು. ಬುಧ ಮಹಾದಶೆಯಲ್ಲಿ ಶನಿ ಭುಕ್ತಿಯಲ್ಲಿ ಶನಿ ಜೊತೆ ಕುಜ ಇದ್ದರೆ, ಶನಿ ಚೆನ್ನಾಗಿದ್ದು ಶನಿಗೆ ಕುಜನ ದೃಷ್ಟಿ ಬಿದ್ದರು ಶನಿಯಿಂದ ಬರಬೇಕಾಗಿರ್ತಕ್ಕಂಥ ಫಲ ಎಲ್ಲ ಅರ್ಧ ಡೌನ್ ಆಗ್ಬಿಡ್ತದೆ. ಶುಕ್ರ, ಬುಧ, ರಾಹು ಶನಿ ಜೊತೆ ಇದ್ರೆ ತೊಂದರೆ ಇಲ್ಲ. ಆದರೆ ಕುಜ ಜೊತೆಯಲ್ಲಿದ್ದರೆ ಅಥವಾ ಕುಜನ ದೃಷ್ಟಿ ಇದ್ದರೆ ಆ ಒಂದು ಶನಿಯ ಫಲಗಳೆಲ್ಲ ಡೌನ್ ಆಗ್ತದೆ. ಅಲ್ಲಿ ಆಕ್ಸಿಡೆಂಟ್ ಆಗೋದು, ಗಲಾಟೆ ಆಗೋದು, ಸಾಲ ಆಗೋದು, ಸಮಸ್ಯೆಗಳೆಲ್ಲ ಬರ್ತದೆ. ಕುಜನ ಕಾಂಬಿನೇಷನ್ ಬರಬಾರ್ದು, ನೋಡ್ಕೋಬೇಕು. ನಿಮ್ಮ kundali ಯಲ್ಲಿ ಯಾವ ರೀತಿ ಭಾವ ಇದೆ, ಯಾವ ದೃಷ್ಟಿ ಇದೆ ಅಂತ ನೋಡ್ಕೊಂಡಾಗ ನಿಮಗೆ ಈ ಒಂದು ಭುಕ್ತಿಗಳ ಫಲಾಫಲ ಸಿಗೋದು ಗೊತ್ತಾಗ್ಬಿಡುತ್ತೆ ನಿಮಗೆ. ಇದು ಒಂದು ಸಣ್ಣ ಬುಧ ಮಹಾದಶೆಯಲ್ಲಿ ಯಾವ ಗ್ರಹ ಏನೇನು ಮಾಡ್ಬೋದು ಅಂತ ಒಂದು ಸಣ್ಣ ಇನ್ಫಾರ್ಮೇಷನ್ನು. ನಿಮಗೆ ವಿಡಿಯೋ ಇಷ್ಟ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ, ದಯವಿಟ್ಟು ಶೇರ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ ಆನ್ ಮಾಡ್ಕೊಳ್ಳಿ. ನಮಸ್ತೆ, ಒಳ್ಳೆಯದಾಗಲಿ ಗೆಳೆಯರೆ.